Hi, welcome back to my channel. ನಾನಿವತ್ತು ಬಿದಿರು ಕರಳೆನ ಯೂಸ್ ಮಾಡಿಕೊಂಡು ಅದರಿಂದ ಉಪ್ಸಾರು ಮತ್ತು ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಇದರಲ್ಲಿ ಬಿದಿರು ಕರಳೆ ಸಾಂಬಾರು ರೆಸಿಪೀಸ್ನ ತುಂಬ ಮಾಡ್ತಾರೆ. ಆದರೆ ಇದು ಉಪ್ಸಾರು ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ನಾನಿವತ್ತು ಅದನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಕರಳೆನ ನೀಟಾಗಿ ತೊಳ್ಕೊಬೇಕು. ಅದು ಗೊತ್ತಲ್ಲ, ಅದರಲ್ಲಿ ತುಂಬ ವಾಸನೆ ಬರುತ್ತೆ, ಸ್ವಲ್ಪ ಕಹಿನೂ ಇರುತ್ತೆ. ಚೆನ್ನಾಗಿ ಅದನ್ನು 7 ಸಾರಿ ತೊಳಿಬೇಕು ಅಂತ ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಎಲ್ಲರೂ ಕೂಡ ಹೇಳ್ತಾರೆ. ನಾನು ಅದೇ ಅನ್ಕೋತೀನಿ, 7 ಸಾರಿ ತೊಳಿಲೇಬೇಕಾ ಯಾವಾಗ್ಲೂ ಅಂತ. ಅದು ತೊಳೆದು ತೊಳೆದು ಸಿಂಕಲ್ಲೇ ಸ್ವಲ್ಪ ಹೊಟ್ಟೋಗ್ಬಿಡುತ್ತೆ ಎಲ್ಲ ಸಣ್ಣದಾಗಿರೋದೆಲ್ಲ. ಆದರೂ ಅವ್ರು ಹೇಳಿದಾರಲ್ಲ ತೊಳಿಲೇಬೇಕು, ಸರಿ 7 ಸಾರಿ ನೀಟಾಗಿ ತೊಳ್ಕೊಳ್ಳಿ, ಅದು ನೀಟಾಗಿ ಕೈಯೆಲ್ಲ ಹೋಗಲಿ. ಆಮೇಲೆ ಅದನ್ನು ಒಂದು ತೂತು ಬಟ್ಲು ತೊಗೊಂಡು ಅದರಲ್ಲಿ ಸೋಸ್ಬಿಟ್ಟು ಇಟ್ಕೊಳ್ಳಿ. ಇಲ್ಲಾಂದರೆ ಸಣ್ಣದಾಗಿ ಹಚ್ಚಿರ್ತೀವಲ್ಲ, ಅದೆಲ್ಲ ಕರಳೆಗಳೆಲ್ಲ ಮಿಸ್ ಆಗಿಬಿಡುತ್ತೆ. ಸೋಸ್ಬಿಟ್ಟು ಇಟ್ಕೊಂಡು ಅದ್ರ ಜೊತೆಗೆ ತೊಗರಿಬೇಳೆನೂ ನೆನೆಸ್ಬಿಟ್ಟು ಒಂದು 10 ನಿಮಿಷ ಇಟ್ಕೊಂಡಿದ್ದೆ ನಾನು. ಕಡಲೆ ಮತ್ತು ತೊಗರಿಬೇಳೆ ಎರಡನ್ನೂ ಕೂಡ ಕುಕ್ಕರ್ಗಳನ್ನೇ ಹಾಕ್ಕೊಂಡು ಕೂಗ್ಸ್ಕೊಳ್ಳೋಣ. ಒಂದು ವಿಸಲ್ ಕುಗ್ಸಿದ್ರು ಸಾಕದು, ಬೇಗ ಬೆಂದೋಗ್ಬಿಡುತ್ತೆ. ಅದು ಜಾಸ್ತಿ ಬೇಯಿಸಿದ್ರು ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಒಂದು ವಿಸಲ್ ಸಾಕಾಗುತ್ತೆ. ಮತ್ತು ನೀರನ್ನು ಜಾಸ್ತಿ ಹಾಕ್ಕೊಬೇಡಿ, ಇದು ಅಳತೆ ಗೊತ್ತಾಗಲ್ಲ ನಿಮಗೆ. ಲಾಸ್ಟಲ್ಲಿ ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ತೀವಲ್ವ, ಹಾಗಾಗಿ ಜಾಸ್ತಿ ಆಗಿಬಿಡುತ್ತೆ ಸಾಂಬಾರು. ಸಾಂಬಾರು ಜಾಸ್ತಿ ಆದರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಕಡಲೆ ಮುಳುಗೋ ಅಷ್ಟು ನೀರನ್ನು ಇನ್ನೂ ಕಡಿಮೆನೇ ಹಾಕ್ಕೊಂಡ್ರು ಸಾಕು, ಅದು ಬೇಗನೆ ಬೆಂದೋಗ್ಬಿಡುತ್ತಲ್ವ. ಅದು ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಬೇಯಿಸಬೇಡಿ, ಚೆನ್ನಾಗಿರೋದಿಲ್ಲ, ಪಲ್ಯ ಮಾಡೋಕ್ಕೆ ಚೆನ್ನಾಗಿರಲ್ಲ ಅದು. ಜೊತೆಗೆ ಅದು ಕಡಲೆ ತಿನ್ನೋಕ್ಕೆ ಬಾಯಿ ಸಿಗುವಾಗ ಚೆನ್ನಾಗಿರುತ್ತೆ, ಜಾಸ್ತಿ ಬೆಂದಿಲ್ಲ ಅಂದರೆ ತುಂಬ ನುಣ್ಣಗೆ ಬೇಯಿಸ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಮತ್ತು ಒಂದು ವಿಸಲ್ ಆದಮೇಲೆ ಅದು ವಿಸಲೆಲ್ಲ ಆರಿದ್ಮೇಲೆ ಒಂದು ತೂತು ಬೋಸಿಗೆ ಅದನ್ನು ಸೋಸ್ಕೊಳ್ಳಿ ನೀಟಾಗಿ. ಉಪ್ಸಾರು ಬೇರೆ ಮತ್ತು ಪಲ್ಯದ್ದು ಕಡಲೆ ಮತ್ತು ಬೇಳೆನ ಬೇಯಿಸಿರ್ತೀವಲ್ಲ ಅದನ್ನು ಬೇರೆ ಸಪ್ರೇಟು ಡಿವೈಡ್ ಮಾಡ್ಕೊಳ್ಳಿ. ಅದಾಗಿ ಇಟ್ಕೊಂಡು ಫಸ್ಟು ಪಲ್ಯ ಮಾಡ್ಕೊಂಬಿಡೋಣ ನಾವು. ಕರಿಬೇವು, ಸಾಸಿವೆ, ಒಣಮೆಣ್ಸಿಕಾಯಿ, ಈರುಳ್ಳಿ ಎಲ್ಲನೂ ಚೆನ್ನಾಗಿ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫಸ್ಟು. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಜಾಸ್ತಿನೇ ಬೇಕು ಇದಕ್ಕೆ. ಕಾಯಿ ತುರಿನ ತುರಿದು ಇಟ್ಕೊಂಡಿರಿ. ಫಸ್ಟು ಈರುಳ್ಳಿ ಮತ್ತು ಒಗ್ಗರಣೆಗೆ ಏನೆಲ್ಲ ಹಾಕ್ತೀವಲ್ವ ಅದನ್ನು ಹಾಕ್ಕೊಳ್ಳಿ. ನಾನು ಯಾವಾಗಲೂ ಗಾಣದೆಣ್ಣೆನೇ ಯೂಸ್ ಮಾಡ್ತೀನಿ, ಅದು ನಮ್ಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ. ಎಲ್ಲರೂ ಗಾಣದೆಣ್ಣೆನೇ ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ವ ಅದು. ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಸಾಸಿವೆ, ಈರುಳ್ಳಿ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆನೇ ಜಾಸ್ತಿ ಬೇಕಾಗುತ್ತೆ. ಒಂದು 5ರಿಂದ 6 ಸ್ಪೂನ್ ಆಯಿಲ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಮತ್ತು ನಾವೇನು ಬೇಳೆ ಮತ್ತು ಕಡಲೆನ ಕುಗ್ಗಿಸ್ಕೊಂಡ್ವಿ ಅಲ್ಲ, ಆವಾಗ ಅದಕ್ಕೆ ಉಪ್ಪು ಹಾಕಿಲ್ಲ. ಈಗ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಸಾಂಬಾರಿಗೆ ಎಷ್ಟು ಬೇಕು ಉಪ್ಪನ್ನ ಆಮೇಲೆ ಹಾಕೋಣ. ಫಸ್ಟೇ ಉಪ್ಪನ್ನ ಹಾಕ್ಬಾರ್ದು ಅಂತ ಹೇಳ್ತಾರೆ ನಮ್ಮಮ್ಮ ಯಾವಾಗಲೂ ಕೂಡ. ಸಾಂಬಾರಿಗೆ ಯಾವಾಗಲೂ ಲಾಸ್ಟಲ್ಲಿ ಉಪ್ಪು ಹಾಕಬೇಕು ಅಂತ ಹೇಳ್ತಾರೆ. ಹಾಗಾಗಿ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ಕಾಯಿ ತುರಿನ ಹಾಕ್ಬಿಟ್ಟು ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆಗೆ ಇವಾಗ ನಾವೇನು ಕಡಲೆ ಮತ್ತು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡಿ.
ಉಪ್ಪೇನಾದ್ರು ಸ್ವಲ್ಪ ಕಡಿಮೆ ಅನಿಸಿದ್ರೆ ಒಂದು ಸ್ವಲ್ಪ ಉಪ್ಪನ್ನ ಈ ಟೈಮಲ್ಲೂ ಆ್ಯಡ್ ಮಾಡ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಅದು ತಿಂತಾಯಿದ್ರೆ ಇನ್ನು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನಗಂತೂ ಈ ಸಾಂಬಾರು ಅಂದರೆ ತುಂಬಾ ಇಷ್ಟ. ಮತ್ತು ಈ ಕಡೆ ಉಪ್ಸಾರ್ದು ನೀರೇನು ಉಳ್ಕೊಂಡಿತ್ತಲ್ಲ, ಅದಕ್ಕೆ ನಾವು ಖಾರ ರುಬ್ಬಿಟ್ಕೊಂಡಿರ್ತೀವಲ್ಲ ಉಪ್ಸಾರು ಖಾರ, ಅದನ್ನು ಒಂದೆರಡು ಸ್ಪೂನಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಉಪ್ಪು 1 ಸ್ಪೂನಷ್ಟು ಉಪ್ಪನ್ನ ಕೂಡ ಹಾಕ್ಕೊಳ್ಳಿ. ಆಮೇಲೆ ನಿಮಗೆ ಉಪ್ಸಾರು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು, ನಮ್ಮನೇಲಿ ಒಂದು 5 ಜನಕ್ಕಾಗೋಷ್ಟು ಉಪ್ಸಾರನ್ನ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಲೋಟದಷ್ಟು ಉಪ್ಸಾರಿತ್ತು, ಅದ್ರ ಜೊತೆಗೆ ಒಂದು ಲೋಟದಷ್ಟು ಹಾಲನ್ನ ಹಾಕ್ಕೊಂಡು ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಳತೆ ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಉಪ್ಸಾರು ಬೇಕು. ಹಾಲು ಇನ್ನೂ ಸ್ವಲ್ಪ ಜಾಸ್ತಿ ಆಗೋದು ನಡೆಯುತ್ತೆ. ಆ ಟೈಮಲ್ಲಿ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ರು ಕೂಡ ನಡೆಯುತ್ತೆ. ಅದ್ರ ಜೊತೆಗೆ ಆಮೇಲೆ ಉಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ಎಣ್ಣೆ ಜೊತೆ ಫ್ರೈ ಮಾಡಿ ಒಗ್ಗರಣೆ ಕೊಡಿ ಇದಕ್ಕೆ ಉಪ್ಸಾರಿಗೆ. ಈ ಒಗ್ಗರಣೆ ತುಂಬ ಟೇಸ್ಟ್ ಕೊಡೋವಂಥದ್ದು ಈ ಉಪ್ಸಾರಲ್ಲಿ ಸಖತ್ತಾಗಿರುತ್ತೆ ಸ್ಮೆಲ್ಲು, ಘಮ ಮತ್ತು ಹಾಲು ಎಲ್ಲ ಮಿಕ್ಸ್ ಮಾಡ್ತೀವಲ್ಲ, ಈ ಥರ ಉಪ್ಸಾರು ಯಾರು ಮಾಡೋದು ತುಂಬ ಅಪರೂಪ. ನಮ್ಮ ಕಡೆ ಇದೇ ಥರನೇ ಮಾಡೋದು. ಚೆನ್ನಾಗಿರುತ್ತೆ ಉಪ್ಸಾರು ಮತ್ತು ಪಲ್ಯ ಎರಡೂ ಕೂಡ. ಮುದ್ದೆಗಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ ಇದು. ಇನ್ನು ಹಾಲೆಲ್ಲ ಹಾಕಿ ಒಗ್ಗರಣೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿ ಉಪ್ಪು ಹಾಕಿರ್ತೀರಲ್ವ, ಅದು ಸ್ವಲ್ಪ ಕುದಿ ಬಂದು ಗಟ್ಟಿಯಾಗುತ್ತೆ ಉಪ್ಸಾರು. ಆಮೇಲೆ ಅದನ್ನು ಬಡ್ಸೋಕ್ಕೆ ರೆಡಿಯಾಗಿರುತ್ತೆ. ಅದ್ರ ಜೊತೆಗೆ ನಾನು ಮುದ್ದೆ ಮತ್ತು ಇದನ್ನು ಮಾಡಿಕೊಂಡು ಸ್ವಲ್ಪ ಬೇಕಂದರೆ ಉಪ್ಸಾರಿಗೆ ತುಪ್ಪ ಕೂಡ ಹಾಕ್ಕೋಬೋದು. ಬಟ್ ಹಾಲು ಹಾಕೋದ್ರಿಂದ ತುಪ್ಪ ಏನು ಅವಶ್ಯಕತೆ ಇರೋದಿಲ್ಲ, ಅದೇ ಚೆನ್ನಾಗಿರುತ್ತೆ. ಸೊ ಈ ಒಂದು ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ಲೈಕ್ ಮಾಡಿ. Thank you for watching.